ರೆಡ್ಡಿ ಅವರು ಹೇಳ್ತಾರೆ ಇದು ಅಪೂರ್ಣ ಆಗಿದೆ.
ಅಪೂರ್ಣ ಅಂದ್ರೆ ಅಪೂರ್ಣ ಅಂದ್ರೆ ಅದನ್ನೇ ಅಪೂರ್ಣ ಅನ್ನೋ ಮಾತ್ರ ಅದೇನೋ ಅವರು ಮಾಡಿಲ್ಲ ಅಂತ ಹೇಳಿಲ್ಲ. ಸಕಾರಾತ್ಮಕದಿಂದ ಅವ್ರು ನಮ್ಮ ಬೇಡಿಕೆಗಳನ್ನ ಅವರು ಈಡೇರಿಸೋದಿಲ್ಲ ಅಂತಂದ್ರೆ ನಕಾರಾತ್ಮಕ ಆಗುತ್ತೆ. ಅಪೂರ್ಣ ಅನ್ನೋ ಮಾತನ್ನಾಗುತ್ತೆ. ಇವತ್ತು ಚರ್ಚೆ ಮತ್ತೆ ಅವರು ಕನ್ಸಿಡರ್ ಮಾಡ್ತೇವೆ ಅನ್ನೋ ಮಾತ್ರ ಸಕಾರಾತ್ಮಕ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ ಅದನ್ನ. ಬಟ್ ಅವ್ರೇನೋ ನಾವು ನಮ್ಮ ಬೇಡಿಕೆಗಳನ್ನ, ನಿಮ್ಮದು ಬೇಡಿಕೆಗಳು ಇಲ್ಲಾಜಿಕಲ್ ಅಥವಾ ಇಲ್ಲೀಗಲ್ ಅಥವಾ ಮಾಡೋಕ್ಕಾಗಲ್ಲ ಅಂತ ಮಾತ್ರ ಸರ್ಕಾರದಿಂದ ಬಂದಿಲ್ಲ.
ನಿಮ್ಗೆ ಸಮಾಧಾನ ಆಗಿಲ್ಲ ಅಂತ.
ಸಮಾಧಾನ ಆಗಿಲ್ಲ, ಸಮಾಧಾನ ಅಂತೂ ಆಗಿಲ್ಲ. ಅದೆಲ್ಲ ಮಾತುಕತೆಗಳಲ್ಲಿ ಸಮಾಧಾನ ಆಗಿಲ್ಲ. ನಮ್ಗಂತೂ ಅದು ಕೆಲವು ಮಾತುಗಳು ಅವರು ನಾವು ಅವ್ರು ಏನು ಸರ್ಕಾರ ಇವತ್ತು ನಮ್ಗೇನು ಆಶ್ವಾಸನೆ ಕೊಟ್ಟಿರೋದು, ನಾವು ಸಂಪೂರ್ಣವಾಗಿ ಜಂಟಿ ಕ್ರಿಯಾ ಸಮಿತಿಗಳನ್ನ ನಾವು ಒಪ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ನಾವೊಂದು ಸ್ಪಷ್ಟವಾಗಿ ಹೇಳಿದ್ದೇವೆ, ನಾವು ಕೆಲವು ಒಂದು ವಾರದಲ್ಲಿ ನಾವು ಮಾತುಕತೆಗಳನ್ನು ಮುಂದುವರಿಸಿ ಅದನ್ನ ಮಾತುಕತೆ ಬಗೆಹರಿಸಬೇಕು ಅನ್ನೋ ಮಾತನ್ನ ನಾವು ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳಿದ್ದೇವೆ. ಅದನ್ನು ಮಾಡಿದ್ರೆ ಬೇಡಿಕೆ ಇತ್ಯರ್ಥ ಆದ್ರೆ ಸಮಾಧಾನ ಆಗುತ್ತೆ.
ಬೇಡಿಕೆ ಇತ್ಯರ್ಥ ಆದ್ರೆ ಸಮಾಧಾನ ಅಷ್ಟೇ.
ಇತ್ಯರ್ಥ ಆಗಲಿಲ್ಲ ಅಂತಂದ್ರೆ ನಾವು ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಳವನ್ನು ಕೇಳಿದ್ದೇವೆ. ಅದ್ರ ಬಗ್ಗೆ ಅವ್ರೇನು ಇಷ್ಟ ಕೊಟ್ಟು ಅಷ್ಟೇ ಕೊಟ್ಟು ಅನ್ನೋ ಮಾತನ್ನು ಅವರಿಂದ ಏನು ಬಂದಿಲ್ಲ. ಅದನ್ನ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಕೇಳಿದ್ರೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ನ ಎಲ್ಲ ಕಾರಣಕ್ಕೂ ಯಾಕಂದ್ರೆ ಸುಮಾರು ಐವತ್ತು ವರ್ಷಗಳಿಂದ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಆದ್ರೆ ಈ ಥರ ಅದನ್ನು ನಿರಾಕರಣೆ ಮಾಡೋದ್ರಿಂದ ಅದು ಒಪ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಅದನ್ನ ಮಾತನ್ನ ಸರ್ಕಾರಕ್ಕೆ ಹೇಳಿದ್ದೇವೆ.
ನೆಕ್ಸ್ಟ್ ವೀಕಲ್ಲಿ ಸರ್.